ನೀವು ಇದನ್ನ ಕಮ್ಯುನಿಕೇಶನ್ ಮಾಡಿಸ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮಲ್ಲಿ ಯಾರಿಗಾದ್ರೂ ಹೊಟ್ಟೆ ನೋವಿದೆ ಅನ್ಕೊಳ್ಳಿ. ಹೊಟ್ಟೆ ನೋವು ಯಾಕೆ ಬರುತ್ತೆ ಅಂದ್ರೆ ತಿಂದಿರೋದು ಜೀರ್ಣ ಆಗಿರಲ್ಲ, ಅಜೀರ್ಣ, ಇಲ್ಲ ಫುಡ್ ಇನ್ಫೆಕ್ಷನ್ ಅಂತಾರೆ ಇಂಗ್ಲೀಷಲ್ಲಿ, ಫುಡ್ ಪಾಯ್ಸನ್ ಅಂತಾರೆ. ಆ ಸ್ಟಮಕ್ಕಲ್ಲಿ ಆಹಾರನ ಜೀರ್ಣ ಮಾಡಕ್ ಯಾಕೆ ಆಗ್ತಾ ಇಲ್ಲ ನನ್ನ ಕ್ವಶನ್. ಒಂದು, ನೀವೇ ತಪ್ಪು ಮಾಡಿರ್ತೀರ, ಹೆವಿ ತಿಂದಿರ್ತೀರ. ಎರಡನೇದು, ನಿಮಗೆ ಗೊತ್ತಿಲ್ದೇನೆ ಫುಡ್ಡಲ್ಲೇ ಇನ್ಫೆಕ್ಷನ್, ಒಂದು ಬ್ಯಾಕ್ಟೀರಿಯಾಸ್ ಏನೋ ಇರುತ್ತೆ. ಇಲ್ಲ ಮೂರನೇದು, ನಿಮ್ಮ ಸ್ಟಮಕ್ಕೇ ವೀಕ್ ಇರುತ್ತೆ. ಯಾವುದೇ ಕಾರಣದಲ್ಲಿ ಸ್ಟಮಕ್ಕು ಫುಡ್ನ ಡೈಜೆಸ್ಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಏನಾಗಿ ಸ್ಟಮಕ್ ಪೇನ್ ಬರುತ್ತೆ. ಇವಾಗ ಆ ತಿಂದಿರೋ ಆಹಾರನ ಜೀರ್ಣ ಮಾಡಿಸ್ಬೇಕು, ಫುಡ್ ಪಾಯ್ಸನ್ನ ಕ್ಲಿಯರ್ ಮಾಡ್ಬೇಕು ನೀವು. ಫುಡ್ ಪಾಯ್ಸನ್ ಗೊತ್ತಲ್ಲ, ಹಿಂದೆ ಮುಂದೆ ಎರಡು ಕಿತ್ಕೊಂಡ್ ಬರ್ತಿರ್ತತೆ, ಲೂಸ್ ಮೋಷನ್, ವಾಮಿಟಿಂಗು ಎಲ್ಲ. ಸೊ ನೀವೇನ್ ಮಾಡ್ಬೇಕು ಇವಾಗ? ಆ ಫುಡ್ ಪಾಯ್ಸನ್ ಕ್ಯೂರ್ ಮಾಡಿ ಮತ್ತೆ ಫುಡ್ ಪಾಯ್ಸನ್ ಬರಬಾರ್ದು, ಮತ್ತೆ ಹೊಟ್ಟೆ ನೋವು ಬರಬಾರ್ದು, ಮತ್ತೆ ಹೊಟ್ಟೆಯಲ್ಲಿ ಜಂತು ಹುಳುಗಳು ಬರಬಾರ್ದು ಅಂದ್ರೆ ಸ್ಟಮಕ್ಕಿಗೆ ಜಾಸ್ತಿ ಎನರ್ಜಿನ ಸಪ್ಲೈ ಮಾಡ್ಬೇಕು. ಏನ್ ಮಾಡ್ಬೇಕು? ಸ್ಟಮಕ್ಕಿಗೆ ಜಾಸ್ತಿ ಎನರ್ಜಿನ ಸಪ್ಲೈ ಮಾಡ್ಬೇಕು. ಸೊ that ಅದು ತನಿಗ್ ತಾನೇ ವಾಸಿಯಾಗಿ ಫುಡ್ಡನ್ನ ಡೈಜೆಸ್ಟ್ ಮಾಡಿ ಆಚೆ ಬರ್ಬೇಕು, ಕ್ಲಿಯರ್ ಆಗಿ ವಾಸಿ ಆಗ್ಬೇಕು. ಇದನ್ನ ಮಾಡ್ಬೇಕು ಅಂದ್ರೆ ಸ್ಟಮಕ್ಕಿಗೆ ಎನರ್ಜಿ ಕೊಡ್ಬೇಕಲ್ಲ, ಹೆಂಗ್ ಕೊಡೋದು? ಈ ತಾಯ್ಚಿ ಅಂತ ಮಾಡ್ತಾರೆ, ಹಿಂಗ ಬಾಡಿನ ಹಿಂಗ್ ಅಂದ್ಬಿಟ್ಟು ಹಿಂಗ್ ಅಂದ್ಬಿಟ್ಟು ಹಿಂಗ್. ಈ ಚೈನೀಸ್ ಮೂವೀಸ್ ನೋಡಿರ್ತೀರ, ಹಿಂಗ್ ಅಂದ್ಬಿಟ್ಟು ಹಿಂಗ ಮಾಡ್ತಾರೆ ಹೊಟ್ಟೆಗೆ, ನೋಡಿದಿರ ಅದನ್ನ? ಕಿಗಾಂಗ್ ತಾಯ್ಚಿ ಅಂತೇಳಿ. ನಿಮ್ಮ ಈ ಬಾಡಿ ಟಿಪ್ಸ್ ಅಲ್ಲಿ ಎನರ್ಜಿ ಸರ್ಕ್ಯುಲೇಷನ್ ಜಾಸ್ತಿ ಇರುತ್ತೆ. ಅದನ್ನ ಎನರ್ಜಿ ಕೋಆರ್ಡಿನೇಟ್ ಮಾಡ್ಬಿಟ್ಟು ಹಿಂಗ ನೇಚರಲ್ಲಿ ತಗೊಂಡ್ಬಿಟ್ಟು ಅದನ್ನ ಹಿಂಗ ಈ ತರ ಜಸ್ಟ್ ಫೀಲ್ ಮಾಡ್ಬೇಕು. ಎನರ್ಜಿ ಬಾಲ್ ಇದೆ, ನಿಮ್ಗೆ ಎನರ್ಜಿ ಫೀಲ್ ಆಗುತ್ತೆ. ಹಿಂಗ್ ಉಜ್ಬಿಟ್ಟು ಜಸ್ಟ್ ಹಿಂಗ್ ಅಂತ ಹೋಗಿ ಬಾಲ್ ತರ ಫೀಲ್ ಆಗ್ತೀರಾ ನೀವು. ನೋಡಿ, you can feel that energy. ತಳ್ಳಿ ತಳ್ಳಿ, ಇನ್ನು ತಳ್ಳಿ, ಇನ್ನ ತಳ್ಳಿ, ಹತ್ರ ಬಂದು ಇನ್ನ ಹತ್ರ ತಳ್ಳಿ, ಇನ್ನ ತಳ್ಳಿ, ಇನ್ನ ತಳ್ಳಿ, ಇನ್ನೂ ಜಾಸ್ತಿ ಆಗುತ್ತೆ ಎನರ್ಜಿಗೆ. See this, see this. ಇದನ್ನ ಹೋಲ್ಡ್ ಮಾಡಿ, you can hold is to stomach. So ಸ್ಟಮಕ್ಕಿಗೆ energy push ಮಾಡೋದು. ಸುಮಾರು ಜನ ರೇಖಿ ಹೀಲರ್ಸ್ ಇರ್ತೀರ, ರೇಖಿ ಮತ್ತೆ ಮೆಕ್ಸಿಕನ್ ಹೀಲಿಂಗ್, ಬೇರೆ ಬೇರೆ ಹೀಲಿಂಗ್ ಮಾಡ್ತಾರೆ. ಅವ್ರು ಏನ್ ಮಾಡ್ತಾರೆ, they hold the hand, they hold the hand like this, they pass the energy.
ಸುಮ್ ಅದ್ಭುತವಾದ ರಿಸಲ್ಟ್ಸ್ ಇದೆ ರೇಕಿನಲ್ಲಿ. ಬಟ್ ಒಂದು ನನ್ನ ಅನಿಸಿಕೆ ಏನಂದ್ರೆ, ನ ಪೇಷಂಟ್ ಇವಾಗ ನನ್ನ ಮಗಳಿಗೋ ಹೆಂಡ್ತಿಗೋ ಗಂಡನಿಗೋ ಮಾಡ್ಬೋದು ಎನರ್ಜಿ ಹೀಲಿಂಗು ಮಾಡೋಣ. ಪೇಷಂಟ್ಸ್ ಅಂದ್ರೆ ಏನು, ಎಲ್ಲಿಂದನೋ ಯಾರ್ಯಾರೋ ಬಂದಿರ್ತಾರೆ. It's a very different sort of energy ಇರ್ತತೆ. ಕೆಲವರು ಸೈಕ್ ಇರ್ತಾರೆ, ಅವ್ರನ್ನ ತಪ್ಪಂತ ಹೇಳಲ್ಲ, ಅವ್ರ ಅವ್ರ ಮೈಂಡ್ ಸೋ ಪವರ್ಫುಲ್. ನೀವು ಅವ್ರ ಹತ್ರ ಎರಡು ನಿಮಿಷ ಮಾತಾಡಿ, ಮೂರನೇ ದಿವ್ಸಕ್ಕೆ ನಿಮ್ ಮೂರನೇ ನಿಮಿಷಕ್ಕೆ ನಿಮ್ ಎನರ್ಜಿ ಡೌನ್ ಆಗುತ್ತೆ. ನಿಮಗೂ ಅನುಭವಕ್ಕೆ ಬಂದಿರುತ್ತೆ ಈ ಸೈಕಿ ಎನರ್ಜಿ ಇರೋರ್ದು. ಅವ್ರು ಮೂರ್ ನಾಲ್ಕನೇ ಮಾತಾಡಿದ್ರೆ ನಿಮ್ಗೆ ತಡ್ಕೊಳಕ್ಕಾಗಲ್ಲ, ಕಷ್ಟ, ಯಾವಾಗ ಎದ್ದೋತಾರಪ್ಪ ಅನ್ಸುತ್ತೆ. ಬಟ್ ಅವ್ರಿಗೆ ಉಲ್ಟಾ, ಅವ್ರಿಗೆ ಮಾತಾಡಿದ್ರೆ ಸಾಕು, ಮಾತಾಡ್ತಾ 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 ಎದುರಿಗಿರೋ ಎನರ್ಜಿ ಕಸ್ ಕಸ್ಕೊಂಡ್ಬಿಡ್ತಾರೆ ಅವರು, ಅವ್ರ ಎನರ್ಜೆಟಿಕ್ ಆಗ್ಬಿಡ್ತಾರೆ. ಒಬ್ಬ ಪೇಷಂಟ್ ಇದ್ರೆ ನನ್ನ ಹತ್ರ, ನನಗೆ ನಾಡಿ ನೋಡ್ಬಿಟ್ಟು ಹಿಂಗ್ ನೋಡ್ಬಿಟ್ಟು ಮೂರ್ ನಿಮಿಷ ನೋಡ್ತೀನಿ ನಾನು, ರೆಡಿ ಮಾಡ್ತೀನಿ ಮೇಡಮ್ ಅಂತಂದ್ರೆ, ಸರ್ ನಿಮ್ ಟ್ರೀಟ್ಮೆಂಟ್ ಬೇಡ ಸರ್, ಒಂದ್ ಐದ್ ನಿಮಿಷ ನಾನು ಮಾತಾಡ್ತೀನಿ, ನಾನು ಕೇಳಿಸ್ಕೊಳ್ಳಿ ಸರ್. ನಾನು ಮನ್ಸಲ್ಲಿ ಅನ್ಕೊಳೋದು, ಬೇಕಾದ್ರೆ ನಿನಗೆ ಫ್ರೀ ಟ್ರೀಟ್ಮೆಂಟ್ ಕೊಟ್ಬಿಡ್ತೀನಿ, ನಿನ್ ಕೇಳಿಸ್ಕೊಳಕ್ಕಾಗಲ್ಲ ಅಂತೇಳಿ. I am not joking, this is the truth. ಅದು ಅವ್ರದ್ದು ತಪ್ಪಲ್ಲ, ಅವ್ರು ಎನರ್ಜಿ ಡಿಪ್ಲೀಷನ್ ಅಲ್ಲಿ ಇರ್ತಾರೆ, ಅವ್ರು ಇನ್ನೊಬ್ಬರ ಜೊತೆ ಮಾತಾಡಿದ್ರೆ ಎನರ್ಜಿನ ಸಕ್ ಮಾಡ್ತಾರೆ. ಸುಮಾರು ಜನ ಇಂಥವ್ರು, ಅವ್ರ ಹತ್ತು ನಿಮಿಷ ಇನ್ನೊಬ್ರ ಜೊತೆ ಮಾತಾಡಿದ್ರೆ ಸಾಕು, ಫುಲ್ ಎನರ್ಜಿ ಚಾರ್ಜ್ ಆಗ್ಬಿಡ್ತಾರೆ ಅವರು, ಎದುರಿಗಿರೋನ್ ವೀಕ್ ಆಗ್ಬಿಟ್ಟಿರ್ತಾನೆ. ಹಾಗಾಗಿ ವೆರೈಟೀಸ್ ಆಫ್ ಜನ ಇರೋದ್ರಿಂದ ರೇಖಿ ಮಾಡೋದ್ ಕಷ್ಟ. ನಾವು ಎಲ್ಲ ಓದಿದೀವಿ, ಮಾಡ್ತೀವಿ ಮಾಡ್ತೀವಿ ನಿಯರ್ ನಿಯರ್ ಪೀಪಲ್, ಮನೇಲಿ ಯಾರಿಗಾದ್ರೂ ಏನಾದ್ರು ಆದ್ರೆ ಒಂದು ರೇಖಿ ಹೀಲಿಂಗ್, ಎನರ್ಜಿ ಹೀಲಿಂಗ್ ಮಾಡ್ತೀವಿ. ಬಟ್ ನೀವು ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡಬೇಕು, ಇನ್ನೊಬ್ಬರನ್ನ ವಾಸಿ ಮಾಡಬೇಕು ಅಂತಂದಾಗ it's not good to touch others. ನೀವು ನೋಡಿರ್ಬೋದು, ಕ್ಲಿನಿಕಲ್ ನಾವು ಗ್ಲೌಸ್ ಹಾಕೊಂಡು ಕೂತ್ಕೊಂಡಿರ್ತೀವಿ, ದಿನ ಒಂದ್ ನೂರೈವತ್ತು ಇನ್ನೂರು ಪೇಷಂಟ್ ನೋಡ್ತೀವಿ. ಡೈರೆಕ್ಟಾಗಿ ಟಚ್ ಮಾಡಿದ್ರೆ ಸಂಜೆ ನಾನು ಮನೆಗೆ ಹೋಗೋ ತಟ್ಟಿಗೆ ನನ್ನ ಎನರ್ಜಿ ವೀಕ್ ಆಗುತ್ತೆ. ಸೊ ಗ್ಲೌಸ್ ಹಾಕೊಂಡು ನೋಡ್ತೀವಿ, ಆದರೂ ಎನರ್ಜಿ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೆ ವಾರಕ್ಕೆ ಮೂರು ದಿನ ಅನ್ಕೊಂಡಿದ್ದೀವಿ. ಒಂದು ನೂರೈವತ್ತು ಇನ್ನೂರು ಪೇಷಂಟ್ ನೋಡೋದು, ನೆಕ್ಸ್ಟ್ ಒಂದ್ ಎರಡು ದಿನ ರಜೆ ತಗೊಂಡು ಮತ್ತೆ ರೀಚಾರ್ಜ್ ಆಗೋದು, ಮತ್ತೆ ಕ್ಲಿನಿಕ್ಗೆ ಬರೋದು. ಸೊ ಹಾಗಾಗಿ ರೇಖಿ ಆಗಿರ್ಬೋದು, ಪಲ್ಸ್ ನೋಡೋದಾಗಿರ್ಬೋದು, ಇನ್ನೊಬ್ಬರ ಜೊತೆ ಇಂಟ್ರಾಕ್ಷನ್ ಮಾತಾಡೋದಾಗಿರ್ಬೋದು, ಇದೆಲ್ಲದು ಎನರ್ಜಿ ಎಕ್ಸ್ಚೇಂಜ್. ಇದನ್ನ ಎನರ್ಜಿ ಎಕ್ಸ್ಚೇಂಜ್ ಅಂತಾರೆ. ಇವತ್ತು ನನಗೆ ಅಕ್ಯುಪ್ರೆಷರ್ ಫ್ರೀಯಾಗಿ ಮಾಡ್ಬೋದು, ಅದೇನ್ ಮಾಡಷ್ಟು ದೇವ್ರು ಕೊಟ್ಟಿದ್ದಾನೆ. ಆದ್ರೂ ಒಂದು ಮಿನಿಮಮ್ ಚಾರ್ಜ್ ಯಾಕೆ ಮಾಡ್ತೀವಿ ಅಂದ್ರೆ ಎನರ್ಜಿ ಎಕ್ಸ್ಚೇಂಜ್. ಆ ಎನರ್ಜಿ ಎಕ್ಸ್ಚೇಂಜ್ ಆಗಿ ಇಬ್ಬರು ಎನರ್ಜಿ ಕೊಡು ತಗೊಳೋದಿದ್ದಾಗ ಅದು ನ್ಯೂಟ್ರಲ್ ಅಲ್ಲಿ ಇರುತ್ತೆ. ಒಬ್ರು ಎಳ್ಕೊಳೋದು ಒಬ್ರು ಬಿಡೋದು ಅಂತಂದಾಗ ಎನರ್ಜಿ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ಇದು ಆಗಬಾರ್ದು ಅಂತೇಳಿ ನಾವೇನ್ ಮಾಡ್ತೀವಿ, ಇನ್ನೊಬ್ಬರನ್ನ ಟಚ್ ಮಾಡೋದು ಆದಷ್ಟು ಅವಾಯ್ಡ್ ಮಾಡ್ಬೇಕು. ಟಚ್ ಅಂತಂದ್ರೆ ಮುಟ್ಟೋದಲ್ಲ, ಈವನ್ ಫ್ಯೂ ಸೆಂಟಿಮೀಟರ್ ಇಷ್ಟು ಈ ದೂರದಲ್ಲಿ ನೀವು ಇನ್ನೊಬ್ಬರನ್ನ ಟಚ್ ಮಾಡಿದ ಅಂದ್ರೆ ಅವ್ರ ಆರನ್ನ ಟಚ್ ಮಾಡ್ದಂಗೆ. ಸೊ ಹಾಗಾಗಿ ಸ್ಟಮಕ್ಕಿಗೆ ಹಿಂಗ್ ಕೈ ಇಟ್ರು ನೀವು ವಾಸಿ ಆಗ್ತೀರಾ. ಇಲ್ಲಿ ಸುಮಾರು ಹತ್ತಾರು ಜನ ರೇಖಿ ಹೀಲರ್ಸ್ ಇದ್ದೀರಾ, you know the power of reiki. Touch ಮಾಡಿದ್ರೆ ಪಕ್ಕ ವಾಸಿ ಆಗುತ್ತೆ.